ಈ ವಿಡಿಯೋದಲ್ಲಿ ಬಹುಪದೋಕ್ತಿಗಳು ಪಾಠದ ಎರಡನೇ ಅಭ್ಯಾಸವನ್ನು ಮಾಡೋಣ. ಅಭ್ಯಾಸ 2.2. ಮೊದಲನೇ ಪ್ರಶ್ನೆ, ಎಕ್ಸ್ನ ಬೆಲೆಯು ಈ ಕೆಳಗಿನಂತಿದ್ದಾಗ ಬಹುಪದೋಕ್ತಿ 5x minus 4x² plus 3 ರ ಬೆಲೆಗಳನ್ನು ಕಂಡುಹಿಡಿಯಿರಿ. ಎಕ್ಸ್ ಬರಬರ್ 0, ಎಕ್ಸ್ ಬರಬರ್ -1, ಎಕ್ಸ್ ಬರಬರ್ 2. ಮೊದಲು ಎಕ್ಸ್ ಬರಬರ್ 0 ಇದ್ದಾಗ ಈ ಬಹುಪದೋಕ್ತಿಯ ಬೆಲೆ ಕಂಡುಹಿಡಿಯೋಣ. ಕೊಟ್ಟಿರುವ ಬಹುಪದೋಕ್ತಿಯನ್ನು ಪಿ ಆಫ್ ಎಕ್ಸ್ ಅಂತ ತೆಗೆದುಕೊಳ್ಬೇಕು. ಪಿ ಆಫ್ ಎಕ್ಸ್ ಬರಬರ್ 5x minus 4x² plus 3. X ಬರಬರ್ 0 ಅಂದರೆ ಎಲ್ಲೆಲ್ಲಿ ಎಕ್ಸ್ ಇದೆಯೋ ಅಲ್ಲೆಲ್ಲ ಕಡೆ 0ನ ಹಾಕಬೇಕು. ಆಗ ಪಿ ಆಫ್ ಎಕ್ಸ್ ಇರೋದು ಪಿ ಆಫ್ 0 ಆಗತ್ತೆ. ಅಂದರೆ P of 0 equals to 5 ಗುಣಿಸು 0 ಮೈನಸ್ 4 ಗುಣಿಸು 0ದರ ವರ್ಗ ಪ್ಲಸ್ 3. 5 ಗುಣಿಸು 0 ಅಂದರೆ 0. ನೆಕ್ಸ್ಟ್ ಮೈನಸ್ 4 ಗುಣಿಸು 0ದರ ವರ್ಗ ಇದೆ. 0ದರ ವರ್ಗ ಅಂದರೆ 0. ಸೊ ಮೈನಸ್ 4 ಗುಣಿಸು 0 ಪ್ಲಸ್ 3. Next step, P of 0 equals to 0, minus 4 ಗುಣಿಸು 0 ಅಂದರೆ 0. ಸೊ 0 ಮೈನಸ್ 0 ಪ್ಲಸ್ 3, ಆನ್ಸರ್ 3. ಇದರರ್ಥ ಎಕ್ಸ್ ಬರಬರ್ 0 ಆದಾಗ ಬಹುಪದೋಕ್ತಿಯ ಬೆಲೆ 3. ಎರಡನೇದಾಗಿ ಎಕ್ಸ್ ಬರಬರ್ -1, ಪಿ ಆಫ್ ಎಕ್ಸ್ ಇರೋದು ಪಿ ಆಫ್ -1 ಆಗುತ್ತೆ. ಸೊ ಪಿ ಆಫ್ -1 ಬರಬರ್ 5 ಗುಣಿಸು -1 ಮೈನಸ್ 4 ಗುಣಿಸು ಮೈನಸ್ 1ರ ವರ್ಗ ಪ್ಲಸ್ 3. 5 ಗುಣಿಸು ಮೈನಸ್ 1 ಅಂದರೆ ಮೈನಸ್ 5, ಮೈನಸ್ 4 ಗುಣಿಸು ಮೈನಸ್ 1ರ ವರ್ಗ, ಮೈನಸ್ 1ರ ವರ್ಗ ಅಂದರೆ ಪ್ಲಸ್ 1. ಸೊ ಮೈನಸ್ 4 ಗುಣಿಸು ಪ್ಲಸ್ 1 ಪ್ಲಸ್ 3. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮೈನಸ್ 5 ಮೈನಸ್ 4 ಗುಣಿಸು ಪ್ಲಸ್ 1 ಅಂದರೆ ಮೈನಸ್ 4 ಪ್ಲಸ್ 3. ನೆಕ್ಸ್ಟ್ ಸ್ಟೆಪ್, ಮೈನಸ್ 5 ಮೈನಸ್ 4 ಅಂದರೆ ಮೈನಸ್ 9 ಪ್ಲಸ್ 3. ಮೈನಸ್ 9 ಪ್ಲಸ್ 3 ಅಂದರೆ ಮೈನಸ್ 6. ಸೊ ಪಿ ಆಫ್ -1 ಬರಬ್ಬರ್ ಮೈನಸ್ 6. ಇದರರ್ಥ ಎಕ್ಸ್ ಬರಬ್ಬರ್ -1 ಆದಾಗ ಆ ಬಹುಪದೋಕ್ತಿಯ ಬೆಲೆ ಮೈನಸ್ 6. ಮೂರನೆಯದಾಗಿ ಎಕ್ಸ್ ಬರಬ್ಬರ್ 2, ಆಗ ಪಿ ಆಫ್ ಎಕ್ಸ್ ಇರೋದು ಪಿ ಆಫ್ 2 ಆಗತ್ತೆ. ಸೊ ಪಿ ಆಫ್ 2 ಬರಬ್ಬರ್ 5 ಗುಣಿಸು 2 ಮೈನಸ್ 4 ಗುಣಿಸು 2ರ ವರ್ಗ ಪ್ಲಸ್ 3. 5 ಗುಣಿಸು 2 ಅಂದರೆ 10, ಮೈನಸ್ 4 ಗುಣಿಸು 2ರ ವರ್ಗ, 2ರ ವರ್ಗ ಅಂದರೆ 4. ಸೊ ಮೈನಸ್ 4 ಗುಣಿಸು 4 ಪ್ಲಸ್ 3. ನೆಕ್ಸ್ಟ್ ಸ್ಟೆಪ್, ಪಿ ಆಫ್ 2 ಬರಬ್ಬರ್ 10 ಮೈನಸ್ 4 ಗುಣಿಸು 4 ಅಂದರೆ 16. ಸೊ 10 ಮೈನಸ್ 16 ಪ್ಲಸ್ 3. ನೆಕ್ಸ್ಟ್ 10 ಮೈನಸ್ 16 ಅಂದರೆ ಮೈನಸ್ 6 ಪ್ಲಸ್ 3. ಮೈನಸ್ 6 ಪ್ಲಸ್ 3 ಅಂದರೆ ಆನ್ಸರ್ ಮೈನಸ್ 3. ಪಿ ಆಫ್ 2 ಬರಬ್ಬರ್ ಮೈನಸ್ 3. ಎಕ್ಸ್ ಬರಬ್ಬರ್ 2 ಆದಾಗ ಈ ಬಹುಪದೋಕ್ತಿಯ ಬೆಲೆ ಮೈನಸ್ 3.
ಎರಡನೇ ಮೇಲಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಗೂ ಪಿ ಆಫ್ 0, ಪಿ ಆಫ್ 1 ಮತ್ತು ಪಿ ಆಫ್ 2ಗಳನ್ನು ಕಂಡುಹಿಡಿಯಿರಿ. ಇಲ್ಲಿ 4 ಬಹುಪದೋಕ್ತಿಗಳನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಪಿ ಆಫ್ 0, ಪಿ ಆಫ್ 1 ಮತ್ತು ಪಿ ಆಫ್ 2ರ ಬೆಲೆಯನ್ನು ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆ, ಪಿ ಆಫ್ ವೈ ಬರಬ್ಬರ್ y square minus y plus 1. P of 0 ಅಂದರೆ ವೈ ಇರೋ ಕಡೆ 0ನ ಹಾಕಬೇಕು. ಆಗ ಪಿ ಆಫ್ 0 ಬರಬ್ಬರ್ 0ದರ ವರ್ಗ ಮೈನಸ್ 0 ಪ್ಲಸ್ 1. 0ದರ ವರ್ಗ ಅಂದರೆ 0, 0 ಮೈನಸ್ 0 ಪ್ಲಸ್ 1. ಸೊ ಪಿ ಆಫ್ 0 ಬರಬ್ಬರ್ 1. ಹಾಗೆ ಪಿ ಆಫ್ 1 ಬರಬ್ಬರ್ 1ರ ವರ್ಗ ಮೈನಸ್ 1 ಪ್ಲಸ್ 1. 1ರ ವರ್ಗ ಅಂದರೆ 1, ಮೈನಸ್ 1 ಪ್ಲಸ್ 1. 1 ಮೈನಸ್ 1 ಅಂದರೆ 0 ಪ್ಲಸ್ 1. 0 ಪ್ಲಸ್ 1 ಬರಬ್ಬರ್ 1. ಸೊ ಪಿ ಆಫ್ 1 ಬರಬ್ಬರ್ 1. ಹಾಗೆ ಪಿ ಆಫ್ 2 ಬರಬ್ಬರ್ 2ರ ವರ್ಗ ಮೈನಸ್ 2 ಪ್ಲಸ್ 1. 2ರ ವರ್ಗ ಅಂದರೆ 4, ಮೈನಸ್ 2 ಪ್ಲಸ್ 1. 4 ಮೈನಸ್ 2 ಅಂದರೆ 2 ಪ್ಲಸ್ 1. 2 ಪ್ಲಸ್ 1 ಬರಬ್ಬರ್ 3. ಸೊ ಪಿ ಆಫ್ 2 ಬರಬ್ಬರ್ 3. ಎರಡನೇ ಪ್ರಶ್ನೆ, ಪಿ ಆಫ್ ಟಿ ಬರಬ್ಬರ್ 2 ಪ್ಲಸ್ ಟಿ ಪ್ಲಸ್ 2 t square minus t cube. P of 0 ಅಂದರೆ ಟಿ ಇದ್ದಲ್ಲಿ 0 ಹಾಕಬೇಕು. ಸೊ ಪಿ ಆಫ್ 0 ಬರಬ್ಬರ್ 2 ಪ್ಲಸ್ 0 ಪ್ಲಸ್ 2 ಗುಣಿಸು 0ದರ ವರ್ಗ ಮೈನಸ್ 0ದರ ಘನ. 2 ಪ್ಲಸ್ 0 ಎರಡಾಯಿತು, ಪ್ಲಸ್ 2 ಗುಣಿಸು 0ದರ ವರ್ಗ ಅಂತ ಇದೆ. 0ದರ ವರ್ಗ ಅಂದರೆ 0. ಸೊ 2 ಗುಣಿಸು 0 ಮೈನಸ್ 0ದರ ಘನ ಅಂದರೆ 0. ಸೊ ಪಿ ಆಫ್ 0 ಬರಬ್ಬರ್ 2 ಪ್ಲಸ್ 0 ಮೈನಸ್ 0, ಆನ್ಸರ್ 2. ಸೊ ಪಿ ಆಫ್ 0 ಬರಬ್ಬರ್ 2. ಈಗ ಪಿ ಆಫ್ 1ನ್ನು ಮಾಡೋಣ. ಪಿ ಆಫ್ 1 ಬರಬ್ಬರ್ 2 ಪ್ಲಸ್ 1 ಪ್ಲಸ್ 2 ಗುಣಿಸು 1ರ ವರ್ಗ ಮೈನಸ್ 1ರ ಘನ. 2 ಪ್ಲಸ್ 1 ಅಂದರೆ 3 ಪ್ಲಸ್ 2 ಗುಣಿಸು 1ರ ವರ್ಗ ಇದೆ, 1ರ ವರ್ಗ ಅಂದರೆ 1 ಮೈನಸ್ 1ರ ಘನ ಅಂದರೆ 1. ಸೊ ಪಿ ಆಫ್ 1 ಬರಬ್ಬರ್ 3 ಪ್ಲಸ್ 2 ಗುಣಿಸು 1 ಅಂದರೆ 2 ಮೈನಸ್ 1. ನೆಕ್ಸ್ಟ್ ಸ್ಟೆಪ್, ಪಿ ಆಫ್ 1 ಬರಬ್ಬರ್ 3 ಪ್ಲಸ್ 2 ಅಂದರೆ 5. ಸೊ 5 ಮೈನಸ್ 1, 5ರಲ್ಲಿ 1 ಕಳೆದಾಗ 4. ಸೊ ಆನ್ಸರ್ 4. ಪಿ ಆಫ್ 1 ಬರಬ್ಬರ್ 4. ಈಗ ಪಿ ಆಫ್ 2ನ್ನು ನೋಡೋಣ. ಪಿ ಆಫ್ 2 ಬರಬ್ಬರ್ 2 ಪ್ಲಸ್ 2 ಪ್ಲಸ್ 2 ಗುಣಿಸು 2ರ ವರ್ಗ ಮೈನಸ್ 2ರ ಘನ.
2 ಪ್ಲಸ್ 2 ಅಂದರೆ 4, ಪ್ಲಸ್ 2 ಗುಣಿಸು 2ರ ವರ್ಗ ಅಂದರೆ 4, ಆಗ 2 ಗುಣಿಸು 4 ಆಗತ್ತೆ. ಮೈನಸ್ 2ರ ಘನ ಅಂದರೆ 8. ಸೊ ಪಿ ಆಫ್ 2 ಬರಬ್ಬರ್ 4 ಪ್ಲಸ್ 2 ಗುಣಿಸು 4 ಅಂದರೆ 8 ಮೈನಸ್ 8. ಪಿ ಆಫ್ 2 ಬರಬ್ಬರ್ 4 ಪ್ಲಸ್ 8 ಮೈನಸ್ 8 ಆಯಿತು. ಪ್ಲಸ್ 8 ಮೈನಸ್ 8 ಕ್ಯಾನ್ಸಲ್ ಆಗುತ್ತೆ. So answer 4. P of 2 ಬರಬ್ಬರ್ 4. ಮೂರನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಬ್ಬರ್ ಎಕ್ಸ್ ದರ ಘನ. ಪಿ ಆಫ್ 0 ಬರಬ್ಬರ್ 0 ದರ ಘನ. 0 ದರ ಘನ ಅಂದರೆ 0. ಸೊ ಪಿ ಆಫ್ 0 ಬರಬ್ಬರ್ 0. ಪಿ ಆಫ್ 1 ಬರಬ್ಬರ್ 1ರ ಘನ. 1ರ ಘನ ಬರಬ್ಬರ್ 1. ಸೊ ಪಿ ಆಫ್ 1 ಬರಬ್ಬರ್ 1. ಪಿ ಆಫ್ 2 ಬರಬ್ಬರ್ 2ರ ಘನ. 2ರ ಘನ ಅಂದರೆ 8. ಸೊ ಪಿ ಆಫ್ 2 ಬರಬ್ಬರ್ 8. ನಾಲ್ಕನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಬ್ಬರ್ ಎಕ್ಸ್ ಮೈನಸ್ 1 ಗುಣಿಸು ಎಕ್ಸ್ ಪ್ಲಸ್ 1. ಪಿ ಆಫ್ 0 ಬರಬ್ಬರ್ 0 ಮೈನಸ್ 1 ಗುಣಿಸು 0 ಪ್ಲಸ್ 1. 0 ಮೈನಸ್ 1 ಅಂದರೆ ಮೈನಸ್ 1 ಗುಣಿಸು 0 ಪ್ಲಸ್ 1 ಅಂದರೆ ಪ್ಲಸ್ 1. ಸೊ ಪಿ ಆಫ್ 0 ಬರಬ್ಬರ್ ಮೈನಸ್ 1 ಗುಣಿಸು ಪ್ಲಸ್ 1. ಹೀಗಿದ್ದಾಗ ಮೊದಲು ಸಂಖ್ಯೆಗಳನ್ನು ಗುಣಿಸೋಣ. 1 ಗುಣಿಸು 1 ಅಂದರೆ 1, ಮೈನಸ್ ಗುಣಿಸು ಪ್ಲಸ್ ಅಂದರೆ ಮೈನಸ್. ಸೊ ಆನ್ಸರ್ ಮೈನಸ್ 1. P of 0 ಬರಬ್ಬರ್ ಮೈನಸ್ 1. ಪಿ ಆಫ್ 1 ಬರಬ್ಬರ್ 1 ಮೈನಸ್ 1 ಗುಣಿಸು 1 ಪ್ಲಸ್ 1. 1 ಮೈನಸ್ 1 ಅಂದರೆ 0 ಗುಣಿಸು 1 ಪ್ಲಸ್ 1 ಅಂದರೆ 2. ಸೊ ಪಿ ಆಫ್ 1 ಬರಬ್ಬರ್ 0 ಗುಣಿಸು 2. ಯಾವುದೇ ಸಂಖ್ಯೆಗೆ 0 ಇಂದ ಗುಣಿಸಿದಾಗ ಆನ್ಸರ್ 0ನೇ ಸಿಗತ್ತೆ. ಸೊ ಪಿ ಆಫ್ 1 ಬರಬ್ಬರ್ 0. ಈಗ ಪಿ ಆಫ್ 2 ಮಾಡೋಣ. ಪಿ ಆಫ್ 2 ಬರಬ್ಬರ್ 2 ಮೈನಸ್ 1 ಗುಣಿಸು 2 ಪ್ಲಸ್ 1. 2 ಮೈನಸ್ 1 ಅಂದರೆ 1 ಗುಣಿಸು 2 ಪ್ಲಸ್ 1 ಅಂದರೆ 3. ಪಿ ಆಫ್ 2 ಬರಬ್ಬರ್ 1 ಗುಣಿಸು 3, ಆನ್ಸರ್ 3. ಪಿ ಆಫ್ 2 ಬರಬ್ಬರ್ 3. ಇಲ್ಲಿಗೆ ಅಭ್ಯಾಸ 2.2ರ 1 ಹಾಗೂ 2ನೇ ಮೇಲಿನ ಪ್ರಶ್ನೆಗಳು ಆಯಿತು. ಮುಂದಿನ ಪ್ರಶ್ನೆಗಳನ್ನು ನೆಕ್ಸ್ಟ್ ವಿಡಿಯೋಲಿ ನೋಡೋಣ.